ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಐವತ್ತು ಪುಲ್ಲಿಂಗ ಸ್ತ್ರೀಲಿಂಗ ಪದಗಳನ್ನು ನೋಡೋಣ. ತಂದೆ, ತಾಯಿ, ತಂದೆ, ತಾಯಿ. ಮಗ, ಮಗಳು, ಮಗ, ಮಗಳು. ಸಹೋದರ, ಸಹೋದರಿ, ಸಹೋದರ, ಸಹೋದರಿ. ದೇವ, ದೇವಿ, ದೇವ, ದೇವಿ. ಪುರುಷ, ಮಹಿಳೆ, ಪುರುಷ, ಮಹಿಳೆ. ಸೇವಕ, ಸೇವಕಿ, ಸೇವಕ, ಸೇವಕಿ. ಗಂಡ, ಹೆಂಡತಿ, ಗಂಡ, ಹೆಂಡತಿ. ಅಪ್ಪ, ಅಮ್ಮ, ಅಪ್ಪ, ಅಮ್ಮ. ರಾಜ, ರಾಣಿ, ರಾಜ, ರಾಣಿ. ಹುಡುಗ, ಹುಡುಗಿ, ಹುಡುಗ, ಹುಡುಗಿ. ಚಿಕ್ಕಪ್ಪ, ಚಿಕ್ಕಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ. ಮಾಟಗಾರ, ಮಾಟಗಾತಿ, ಮಾಟಗಾರ, ಮಾಟಗಾತಿ. ಕವಿ, ಕವಯತ್ರಿ, ಕವಿ, ಕವಯತ್ರಿ. ವ್ಯವಸ್ಥಾಪಕ, ವ್ಯವಸ್ಥಾಪಕಿ. ಲೇಖಕ, ಲೇಖಕಿ, ಲೇಖಕ, ಲೇಖಕಿ. ದೊಡ್ಡಪ್ಪ, ದೊಡ್ಡಮ್ಮ, ದೊಡ್ಡಪ್ಪ, ದೊಡ್ಡಮ್ಮ. ನಟ, ನಟಿ, ನಟ, ನಟಿ. ಬೋಧಕ, ಬೋಧಕಿ, ಬೋಧಕ, ಬೋಧಕಿ. ಸ್ಥಾಪಕ, ಸ್ಥಾಪಕಿ. ಬೇಟೆಗಾರ, ಬೇಟೆಗಾರ್ತಿ, ಬೇಟೆಗಾರ, ಬೇಟೆಗಾರ್ತಿ. ನಾಯಕ, ನಾಯಕಿ. ರಾಜಕುಮಾರ, ರಾಜಕುಮಾರಿ. ಅವನು, ಅವಳು.
ಅಜ್ಜ, ಅಜ್ಜಿ, ಅಜ್ಜ, ಅಜ್ಜಿ. ಒಡೆಯ, ಒಡತಿ, ಒಡೆಯ, ಒಡತಿ. ಸಖ, ಸಖಿ, ಸಖ, ಸಖಿ. ಅಣ್ಣ, ಅಕ್ಕ, ಅಣ್ಣ, ಅಕ್ಕ. ಮಾವ, ಅತ್ತೆ, ಮಾವ, ಅತ್ತೆ. ತಮ್ಮ, ತಂಗಿ, ತಮ್ಮ, ತಂಗಿ. ಜನಕ, ಜನನಿ, ಜನಕ, ಜನನಿ. ಹೂವಾಡಿಗ, ಹೂವಾಡಗಿತ್ತಿ. ವೃದ್ಧ, ವೃದ್ಧೆ. ಪುತ್ರ, ಪುತ್ರಿ, ಪುತ್ರ, ಪುತ್ರಿ. ಶ್ರೀಯುತ, ಶ್ರೀಮತಿ, ಶ್ರೀಯುತ, ಶ್ರೀಮತಿ. ಭಾಗ್ಯವಂತ, ಭಾಗ್ಯವಂತೆ. ಶೀಲವಂತ, ಶೀಲವಂತೆ. ಪೂಜಾರಿ, ಪೂಜಾರಿಣಿ. ಮೈದುನ, ನಾದಿನಿ. ಅಳಿಯ, ಸೊಸೆ. ಶಿಕ್ಷಕ, ಶಿಕ್ಷಕಿ. ಅರಸ, ಅರಸಿ, ಅರಸ, ಅರಸಿ. ಪಿತ, ಮಾತೆ, ಪಿತ, ಮಾತೆ. ಮೊಮ್ಮಗ, ಮೊಮ್ಮಗಳು. ಪತಿ, ಪತ್ನಿ, ಪತಿ, ಪತ್ನಿ. ಸೋದರ, ಸೋದರಿ. ಸ್ನೇಹಿತ, ಸ್ನೇಹಿತೆ. ಡಕಾಯಿತ, ಡಕಾಯಿತೆ. ವಿದ್ವಾನ್, ವಿದುಷಿ. ಅಧ್ಯಕ್ಷ, ಅಧ್ಯಕ್ಷೆ. ವರ, ವಧು, ವರ, ವಧು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.